ಸಮುದಾಯ ಟಿವಿಯ ವೀಕ್ಷಕರೇ, ಹೆಣ್ಣು ಅಂದರೆ ನಮಗೆ ದೈವ, ಹೆಣ್ಣು ಅಂದರೆ ನಮಗೆ ತಾಯಿ, ಹೆಣ್ಣು ಅಂದರೆ ಅಕ್ಕ, ತಂಗಿ, guru ಎಲ್ಲವೂ ಆಗಿರ್ತವೆ. ಹೆಣ್ಣಿಲ್ಲದಿದ್ದರೆ ಈ ಸೃಷ್ಟಿನೇ ಇಲ್ಲ, ನಾವೇ ಇಲ್ಲ. ಹಾಗೆ ಮೇಡಮ್ ಅವರು ಕೂಡ ಒಂದು ಮಾತು ಹೇಳಿ ಪ್ರಾರಂಭ ಮಾಡ್ತಾರೆ ಅವಳ ಸ್ಪೀಚು, ಯತ್ರ ನಾರ್ಯಂತು ಪೂಜ್ಯಂತೆ ತತ್ರ ರಮಂತೆ ದೇವತಾಹ ಅಂತ ಹೇಳ್ತಾರೆ. ಅವರಷ್ಟು ಚೆನ್ನಾಗಿ ಸಂಸ್ಕೃತದಲ್ಲಿ ಶ್ಲೋಕ ಹೇಳಿಕ್ ಬರಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ನಮ್ಮ ಹೆಣ್ಮಕ್ಳನ್ನ ನಾವು ಅಂದ್ರೆ ಗೌರವಿಸ್ತೀವಿ, ಪೂಜಿಸ್ತೀವಿ ಅಂದ್ರೆ ಈಗಿನ ಕಾಲದಲ್ಲಿ ಸುಮ್ಮನೆ ಕಾಟಾಚಾರಕ್ಕೆ ಆಗ್ಬಿಟ್ಟಿದೆ. ಆ ಥರ ಅಲ್ಲ, ಮನಸ್ಫೂರ್ತಿಯಾಗಿ ಅವ್ರನ್ನ ನಾವು ಗೌರವಿಸಿ ಪ್ರೀತಿಸ್ತೀವೋ, ಅವರನ್ನ ರಕ್ಷಿಸ್ಕೊಂಡು ನಮ್ಮ ಸಮಾಜವನ್ನ ಒಂಥರ ಆರೋಗ್ಯವಾಗಿರ್ಸ್ಕೊಳ್ತೀವೋ, ಅಲ್ಲಿ ದೇವಾನು ದೇವತೆಗಳೇ ನೆಲೆಸ್ತಾರೆ ಅಂತ ಖಂಡಿತವಾಗ್ಲು. ಯಾಕೆಂದ್ರೆ ಎಲ್ಲಿ ಹೆಣ್ಮಕ್ಳು ಇರ್ತಾರೋ ಅಲ್ಲಿ ಮಮತೆ ಇರುತ್ತೆ, ಎಲ್ಲಿ ಹೆಣ್ಮಕ್ಳು ಇರ್ತಾರೋ ಅಲ್ಲಿ ಆರೋಗ್ಯ ಇರುತ್ತೆ, ಎಲ್ಲಿ ಆರೋಗ್ಯ ಇರ್ತವೋ ಎಲ್ಲರೂ ಸಂತೋಷವಾಗಿರ್ತಾರೆ. ಈ ನಿಟ್ಟಿನಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಸಮುದಾಯ ಟಿವಿಯು ಎಲ್ಲ ಮಹಿಳಾ ಶಕ್ತಿಯನ್ನ, ಎಲ್ಲ ಮಹಿಳಾ ಸಮುದಾಯವನ್ನ ಎಲ್ಲರನ್ನೂ ಕೂಡ ಸತ್ಕರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕೆಲವು ಸಾಧಕರನ್ನ ಗುರುತಿಸಿ ಅವರನ್ನು ಸನ್ಮಾನಿಸೋದ್ರ ಮುಖಾಂತರ ಮಹಿಳಾ ಶಕ್ತಿ ಎಲ್ಲರಿಗೂ ಕೂಡ ನಾವು ಪ್ರಣಾಮಗಳನ್ನು ಅರ್ಪಿಸಬೇಕು ಅಂತ ಸಮುದಾಯ ಟಿವಿ ನಿರ್ಣಯಿಸಿತು. ನಮ್ಮ ಸಮುದಾಯ ಟಿವಿಯಿಂದ ನಿಮ್ಮನ್ನು ಸನ್ಮಾನಿಸೋದ್ರ ಮುಖಾಂತರ ಎಲ್ಲ ಮಹಿಳಾ ಸಮುದಾಯಕ್ಕೆ ಕೃತಜ್ಞತೆಗಳನ್ನು, ಅಭಿನಂದನೆಗಳು ಸಲ್ಲಿಸ್ತೀವಿ.
Thank you. ಇದು ಹೆಂಗೆ ಅಂತ ಹೇಳಿದ್ರೆ ಬಯಸ್ಲಾರ್ದೆ ಬಂದ ಭಾಗ್ಯ ಇದು ನನಗೆ.
ನಮ್ಮ ಸೌಭಾಗ್ಯ ಮ್ಯಾಮ್. ಹಾಗೆ ನಮ್ಮಲ್ಲಿ ನಮ್ಮ ಕಲಾರಂಗದಲ್ಲಿ ಅತ್ಯದ್ಭುತವಾದಂಥ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ laasya ಸ್ಕೂಲ್ of dance ನ ಸಂಸ್ಥಾಪಕ ನಿರ್ದೇಶಕರು, ನಮ್ಮ ಅಚ್ಚುಮೆಚ್ಚಿನ ಕಲಾ ಸರಸ್ವತಿನೇ ಅಂತಲೇ ಹೇಳ್ತೇವೆ. ಮಾತಲ್ಲಿ ಅತ್ಯುತ್ತಮವಾದ ವಾಗ್ಮಿ, ಜೊತೆಗೆ ಸಂಘಟನೆಯಲ್ಲಿ ಅತ್ಯುತ್ತಮವಾದ ಸಂಘಟಕರು, ಆಮೇಲೆ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಬರಮಾಡಿಕೊಂಡು ಒಳ್ಳೆ ಸಂವಹನ ಕ್ರಿಯೆಯನ್ನು ಮಾಡಿ ಎಷ್ಟು ಅದ್ಭುತವಾಗಿ ನಗನಗ್ತಾ ಒಂಥರ ಕಂಚಿನ ಕಂಠದಲ್ಲಿ ವೇದಿಕೆಯನ್ನು ಕೂಡ ನಿರ್ವಹಿಸುವಂತಹ ಮೇಡಮ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಇನ್ನೇನು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರ ಬಾಯಿಂದ ಕೇಳಿದ್ರೇ ಭಾಳ ಸಂತೋಷ ಆಗುತ್ತೆ. ಹಾಗಾಗಿ Lakshmi rekha arun ಅವರಿಗೆ ನಾವು ಸಮುದಾಯ ಟಿ ವಿಯಿಂದ ಎಲ್ಲ ಮಹಿಳಾ ಶಕ್ತಿಯನ್ನು ಗೌರವಿಸುವ ಸಲುವಾಗಿ ಅವ್ರನ್ನ ಸನ್ಮಾನಿಸಿದ್ದೇವೆ. ಇದು ಕಿರು ಸನ್ಮಾನ. ಅವರು ನಮಗೆ ಬಹಳ ದೊಡ್ಡ ದೊಡ್ಡ ಸನ್ಮಾನಗಳನ್ನು ಮಾಡಿದ್ದಾರೆ. ಇನ್ನೆಷ್ಟು ಅತಿಥಿಗಳನ್ನು, ಸಾಧಕರನ್ನು ಗುರುತಿಸಿದ್ದಾರೆ. ಅಂಥವ್ರಿಗೆ ಇದು ಸಣ್ಣದು, ಬಟ್ ಅದ್ರ ಪ್ರೀತಿಯಿಂದ ಮಾಡ್ತಾ ಇರೋದ್ರಿಂದ ಅದನ್ನು ಸ್ವೀಕರಿಸ್ಕೊಂಡಿರೋ ದೊಡ್ಡ ಮನಸ್ಸಿಂದ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮೇಡಮ್ ನಿಮಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಧನ್ಯವಾದಗಳು. ಬಹಳ ಸಂತೋಷ ಆಯಿತು ನೀವು ಅಲ್ಲಿಂದ ಇಲ್ಲಿ ತನಕ ಹುಡ್ಕೊಂಡು ಬಂದಿದ್ದು. ಈ ಒಂದು ವಿಶ್ವಾಸಕ್ಕೆ ನಾನು ಚಿರಋಣಿ. ಮೊದಲನೇದಾಗಿ ಎಲ್ಲರಿಗೂ, ಅದು ಗಂಡಸರೇ ಆಗಿರಲಿ ಹೆಂಗಸರೇ ಆಗಿರಲಿ, ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಹಾರ್ದಿಕ ಶುಭಾಶಯಗಳು. ಯಾಕೆ ಗಂಡಸರಿಗೆ ಅಂತ ಹೇಳಿದ್ರೆ, ತಾಯಿ ಇಲ್ಲದೆ ಯಾವ ಮಗು ತಾನೇ ಹುಟ್ಲಿಕ್ಕೆ ಸಾಧ್ಯ? ಆ ಗಂಡಸ್ ಬರಬೇಕು ಭೂಮಿ ಮೇಲೆ ಅಂದ್ರೂ ಅದಕ್ಕೊಂದು ಕಾರಣನೇ ಹೆಣ್ಣು. ಅಂತಹ ಒಂದು ಮಹತ್ತರವಾದ ಸ್ಥಾನವನ್ನು ಹೆಣ್ಣಿಗೆ ನಮ್ಮ ಭಾರತೀಯ ಸಂಸ್ಕೃತಿ ನೀಡಿದೆ. ಯಾಕೆ ಅಂತ ನಾವು ನೋಡಲಿಕ್ಕೆ ಹೋದಾಗ, ಹೆಣ್ಣಾದವಳು ಕೇವಲ ತಾಯಿಯಾಗಿ ಮಾತ್ರವಲ್ಲ, ಎಲ್ಲ ರೂಪದಲ್ಲೂ ಒಂದು ಸಖಿಯಾಗಿರಬಹುದು, ತಂಗಿಯಾಗಿರಬಹುದು, ಅಕ್ಕಳ ಅಕ್ಕ ಆಗಿ ನಿಮ್ಮ ದಾರಿದೀಪ ತೋರಿಸುವಂಥ ಒಂದು ಹೆಣ್ಣಾಗ್ಬೋದು, ಅಥವಾ ನಿಮ್ಮ ಜೊತೆಗಾತಿಯಾಗಿ, ನಿಮ್ಮ ಧರ್ಮಪತ್ನಿಯಾಗಿ, ಅಥವಾ ಒಂದು ಹೆಣ್ಣು ಮಗುವಾಗಿ ನಿಮ್ಮ ಮನೆಯಲ್ಲಿ ಹುಟ್ಟಿ ನಿಮ್ಮೆಲ್ಲರ ಆನಂದಕ್ಕೆ ಕಾರಣವಾಗುವಂಥ ಒಂದು ಕಾರಣ ಇರ್ಬೋದು. ಈ ಎಲ್ಲ ರೀತಿಯಲ್ಲೂ ಹೆಣ್ಣು ಮನೆಯನ್ನು, ಮನಸ್ಸನ್ನು ತುಂಬ್ಕೊಂಡು ಬರ್ತಿದ್ದೆ ಬರ್ತಿರುವಂತಹ ಪ್ರಸಂಗಗಳು ಎಷ್ಟೋ ಜನ್ಮ ಜನ್ಮದಿಂದ ನಡೀತಾ ಇದೆ.
ಅಂತಹ ಹೆಂಗಳರೆ ಹೆಂಗಳೆಯರನ್ನು ಮನೆಯಲ್ಲಿ ಪಡೆದಂತಹ ಗಂಡಸರು ಧನ್ಯ. ಆ ಹೆಣ್ಣು ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಿರುವಂಥ ಗಂಡಸರು ಕೂಡ ನಮ್ಮ ಅಭಿನಂದನೆಗೆ ಪಾತ್ರರು. ಯಾಕಂತ ಹೇಳಿದ್ರೆ ಜೀವನ ಎರಡು ಚಕ್ರದ ಗಾಡಿ, ಒಂದು ಚಕ್ರ ಗಂಡಾದರೆ ಒಂದು ಚಕ್ರ ಹೆಣ್ಣು. ನಾನೇ ದೊಡ್ಡದು ನಾನೇ ದೊಡ್ಡದು ಅಂತ ಒಂದು ಗಾಲಿ ಶುರು ಮಾಡಿದ್ರೆ ಚಕ್ರ ಎಲ್ಲೆಲ್ಲೋ ಹೋಗಿ ಆ ಗಾಡಿ ಬಿದ್ದು ಹೋಗ್ಬಿಡತ್ತೆ. ಹಾಗಾಗಿ ರಥ ಮುಂದಕ್ಕೆ ಹೋಗಬೇಕು ಅಂದರೆ ಗಂಡು ಹೆಣ್ಣು ಇಬ್ಬರು ಸಹಭಾಗಿಗಳು ಅನ್ನೋದು ಸತ್ಯ. ಆದರೆ ಈ ಕಾಲದಲ್ಲಿ ನೀವು ಹಾಗೆ ನೋಡಿದ್ರೆ ಮುಂಚೆ ಎಲ್ಲ ಹೆಣ್ಮಕ್ಳು ಬರೀ ಮನೆಯಲ್ಲಿ ಮಾತ್ರ ಕೆಲಸ ಮಾಡಿಕೊಂಡು ಕೆಲಸ ನಿರ್ವಹಿಸ್ತಾ ಇದ್ರು. ಆದರೆ ಈ ಕಾಲದಲ್ಲಿ ಹೊರಗಡೆನೂ ದುಡಿದು ಬರ್ತಾರೆ, ದುಡಿದು ಬಂದರು ಅಂತ ಮನೆಯಲ್ಲಿ ಅಡುಗೆ ಮಾಡೋದು ನಿಲ್ಲಿಸಿಲ್ಲ. ಹೌದು, ಸ್ವಿಗ್ಗಿ ಝೊಮ್ಯಾಟೊ ಒಂದು ತಕ್ಕ ಮಟ್ಟಿಗೆ ಸ್ವಲ್ಪ ಸಹಕಾರ ನೀಡ್ಬೋದೇನೋ, ಆದರೆ ಮಕ್ಕಳ ವಿಚಾರಕ್ಕೆ ಬಂದಾಗ ಎಲ್ಲಿ ಅವರಿಗೆ ಪೌಷ್ಟಿಕಾಂಶದ ಕೊರತೆ ಆಗ್ಬಿಡುತ್ತೋ ಅಂತ ಯೋಚನೆ ಮಾಡಿ ಆದಷ್ಟು ಹೊರಗಡೆನ ತಿನ್ನಕ್ಕೆ ಬಿಡದೆ ತನ್ನ ಬಿಡುವಿಲ್ಲದ ಸಮಯದಲ್ಲೂ ಮನೆಯಲ್ಲೇ ಮಾಡಿಕೊಂಡು ಹೋಗೋ ಅಂಥ ಒಂದು ವ್ಯಕ್ತಿತ್ವ ಇರೋದೇ ಆ ಹೆಣ್ಣಿಗೆ. ಈ ಒಂದು ನಾನು ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ನನ್ನ ಜೀವನದಲ್ಲಿ ಸಹ ಮುಖ್ಯವಾಗಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದವರೆಲ್ಲ ಹೆಂಗಸರೇನೆ. ನಮ್ಮ ತಾಯಿಯಂದರು ಇಬ್ಬರು ನನಗೆ ಆ್ಯಕ್ಚುಲಿ ಎಲ್ರಿಗೂ ಹೇಗೆ ಹೆತ್ತಮ್ಮ ಒಬ್ಳು, ನನಗೆ ಹೆತ್ತವಳು ಒಬ್ಳು, ಸಾಕಿದವಳು ಒಬ್ಳು, ಕೃಷ್ಣನ ರೀತಿ ನನ್ನ ಬಾಳು. ಆ ಇಬ್ಬರು ತಾಯಿಯಂದರು ಹೊರಗಡೆಯೂ ಕೆಲಸ ಮಾಡಿ ಮನೆಯಲ್ಲೂ ಕೆಲಸ ಮಾಡಿ ನೋಡಿದ್ದನ್ನು, ಆ ಬದುಕಿದ್ದನ್ನು, ಆ ರೀತಿಯನ್ನು ನೋಡಿ ಬೆಳೆದಿರೋಳು ನಾನು. ಹಾಗಾಗಿ ನನಗೂ ಅದೇ ರೂಢಿ ಆಯಿತು. ಮದುವೆ ಆದ ನಂತರ ನಮ್ಮ ಅತ್ತೆಯವರು ಅಷ್ಟೇ, ಕಲೆ ಕಲಾವಿದರು ಅಂತಂದರೆ ಬಹಳ ಪ್ರೀತಿ, ಬಹಳ ಗೌರವ. ನನ್ನನ್ನು ನೀನು ಹೋಗು ಕಾರ್ಯಕ್ರಮ ಮುಗಿಸ್ಕೊಂಡು ಬಾ, ನಾ ಮನೇಲಿ ನೋಡ್ಕೋತೀನಿ ಅಂತ ಹೇಳೋರು. ಸೊ ಇಂಥ ತಾಯಿ ಅಂದ್ರನ್ನ, ಇಂಥ ಅತ್ತೆಯರನ್ನ ಪಡೆದದ್ರಿಂದಾನೇ ನಾವು ಏನಾದರೂ ಸಾಧಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರೋಂಥ ಎಲ್ಲ ಹೆಂಗಸರಿಗೂ ಮತ್ತು ಅವರನ್ನು ಪ್ರೋತ್ಸಾಹ ನೀಡ್ತಿರುವಂಥ ಮನೆಯಲ್ಲಿರುವ ಎಲ್ಲ ಗಂಡಸರಿಗೂ ಅವರ ಮಕ್ಕಳಿಗೂ ಈ ಒಂದು ಪರ್ಟಿಕ್ಯುಲರ್ಲಿ ಈ ಮಾರ್ಚ್ ಎಂಟು ಯಾಕೆ ನಾವು ವಿಶ್ವ ಮಹಿಳಾ ದಿನಾಚರಣೆ ಅಂತ ಆರಂಭ ಮಾಡ್ತೀವಿ ಅಂತ ಹೇಳಿದ್ರೆ, ಯಾಕೆ ಅದನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗಷ್ಟೇ ಅದ್ರ ಬಗ್ಗೆ ನಾನು ಸ್ವಲ್ಪ ಸಂಶೋಧನೆ ಮಾಡ್ಕೊಂಡು ಕೂತಿದ್ದೆ. ಸಂಜೆ ಒಂದು ಮೀಟಿಂಗ್ಗೆ ಹೋಗಬೇಕು, ಅದರಲ್ಲಿ ಕೇಳುವಂತಹ ಒಂದು ಪ್ರಶ್ನೆಗಳಿಗೆ ಒಂದಿಷ್ಟು ಉತ್ತರ ಹುಡುಕ್ತಿದ್ದೆ. ವರ್ಲ್ಡ್ ವಾರ್, ವಿಶ್ವ ಮಹಾಯುದ್ಧ, ಒಂದನೇ ಮಹಾಯುದ್ಧ ಆಗೋ ಸಮಯದಲ್ಲಿ ರಷ್ಯಾದಲ್ಲಿ ಹೆಣ್ಮಕ್ಳು ಸಾಕು ಯುದ್ಧ ಅಂತ ಸಿಡಿದೆಬ್ಬಿದ್ರಂತೆ ಎಲ್ಲ ಮನೆಯಿಂದನೂ. ಯಾಕಪ್ಪ ಅಂದರೆ ಮನೆಯಲ್ಲಿ ಊಟ ಗತಿ ಇಲ್ಲ, ಮಕ್ಕಳು ಬೀದಿಗೆ ಬರ್ತಾ ಇದ್ದಾವೆ, ಮಕ್ಕಳ ಜೀವನ ಹಾಳಾಗ್ತಾ ಇದ್ದಾವೆ, ನಿಲ್ಲಿಸ್ಕೊಳ್ಳಿ ನಿಮ್ಮ ಯುದ್ಧನ ಅಂತ ಸಿಡಿದೆದ್ದಿದ್ದು ಹೆಣ್ಮಕ್ಳಂತೆ. ಅಂಥ ಒಂದು ದಿನಾನ ಅಲ್ಲಿಂದ ವಿಮೆನ್ ರೆವಲ್ಯೂಷನ್ ಶುರುವಾಯಿತು ಅನ್ನೋ ಕಾರಣಕ್ಕೆ ಮಾರ್ಚ್ ಎಂಟನ್ನು ವಿಶ್ವ ಮಹಿಳಾ ದಿನಾಚರಣೆ ಅಂತ ನಾವೆಲ್ಲರೂ ಇವತ್ತಿಗೂ ಸಹ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದರ ಶುಭಾಶಯಗಳು ಎಲ್ಲರಿಗೂ. ಹಾಗೂ samudayatv ಅಂತಹ ಒಂದು ಪ್ರಮುಖ ಸುದ್ದಿವಾಹಿನಿ ನಮ್ಮಂತಹವ್ರನ್ನ ಹುಡುಕಿಕೊಂಡು ಬಂದು ನಮ್ಮ ಕಾರ್ಯವನ್ನು ಶ್ಲಾಘಿಸಿ ಇಷ್ಟರ ಮಟ್ಟಿಗೆ ನಮಗೆ ಪ್ರೋತ್ಸಾಹ ನೀಡ್ತಾ ಇರೋದು ಬಹಳ ಹರ್ಷದಾಯಕವಾದಂತಹ ವಿಚಾರ. ಅದರ ಸಂಸ್ಥಾಪಕರಾದಂಥ ಅಂಜನ್ ಅವರಿಗೂ ಅದರ ಕಾರ್ಯದರ್ಶಿಗಳು ಎಲ್ಲರಿಗೂ ನಮ್ಮ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.